Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು 26 ಮಾರ್ಚ್ 2024 ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, ನಿಫ್ಟಿ 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ. 3 ದಿವಸ ರಜೆ ಆಯಿತು, ಆನಂತರ ಏನಾಯಿತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಅಂತ ನೋಡ್ಕೊಂಬರೋಣ. ಹಾಗೆ ಝೊಮ್ಯಾಟೊ ಶೇರ್ಸ್ಗಳನ್ನ ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ ಮುಂಚೆನೂ, ಇದನ್ನು ಯಾರು ಎಷ್ಟು ಜನ ಗಮನಿಸಿದಾರೋ ಇಲ್ಲ, ಇದ್ರ ಜೊತೆ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವತ್ತು ಎಷ್ಟು ರಿಟರ್ನ್ಸ್ ಕೊಟ್ಟಿದೆ ಅಂತ ನೀವು ನೋಡ್ಬೋದು. ಅದೇ ರೀತಿ rate gain technologies ಅಂತ ಇದೆ, ಅದನ್ನು ಅಷ್ಟೇ ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್ ಆಗಿ ಕನ್ವರ್ಟ್ ಆಗಿದೆ, ಅದ್ರ ಬಗ್ಗೆನೂ ನೋಡೋಣ ಬನ್ನಿ. ಇವತ್ತು ನಿಫ್ಟಿ 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,004.70ಗೆ ಕ್ಲೋಸ್ ಆಗಿದೆ. ಅಂದರೆ ಸುಮಾರು 92 ಪಾಯಿಂಟ್ಸ್ ಅಷ್ಟು ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಇಳಿಕೆ ಆಗಿದೆ. ಹಾಗೆ ನಾವು BSE Sensex ನೋಡೋದಾದರೆ ಇದು ಸುಮಾರು 361.64 ಪಾಯಿಂಟ್ ಅಷ್ಟು ಇಳಿಕೆ ಆಗಿದೆ. ಸುಮಾರು ಅರ್ಧ ಪಾಯಿಂಟ್ ಅಷ್ಟು ಸುಮಾರು ಇಳಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 72,470.30ಗೆ ಇದು ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ಪೇಟಿಎಮ್, ಇದರಲ್ಲಿ ಸುಮಾರು ಹತ್ತತ್ರ 1% ಅಷ್ಟು ಇವತ್ತು ಇಳಿಕೆ ಆಗಿದೆ. ಅಂದರೆ ಸುಮಾರು ಹತ್ರ ಹತ್ರ 3 ರೂಪಾಯಿ 90 ಪೈಸೆ ಅಥವಾ 4 ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಹಾಗೆ ನಾವು IRFCನಲ್ಲಿ ನೋಡೋದಾದರೆ ಸುಮಾರು ಇದರಲ್ಲಿ 4 ರೂಪಾಯಿ 75 ಪೈಸೆ ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಇದರಲ್ಲಿ ಇಂಟ್ರಾಡೇ ಬಗ್ಗೆ ನಾವು ಹೆಚ್ಚು ಕಡಿಮೆ ಡಿಸೆಂಬರ್ ಜನವರಿನಲ್ಲಿ ತುಂಬ ಇಂಟ್ರಾಡೇ ಬಗ್ಗೆ ವಿಡಿಯೋ ಮಾಡಿದ್ವಿ. ಅದು ಹಿಂದಿನ ವೀಡಿಯೋಗಳು ನೋಡಿ ನಿಮಗೆ ಗೊತ್ತಾಗ್ಬೋದು. ಒಂದು 5,000ರಿಂದ 10,000 ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು 100ರಿಂದ 200 ಶೇರ್ಸ್ನ ಸ್ಟಾಪ್ ಲಾಸ್ ಹಾಕ್ಕೊಂಡು ಮಾಡಿದ್ರೆ ಯಾವ ಥರ ಒಂದು ಇಂಟ್ರಾಡೇನಲ್ಲಿ ಲಾಸ್ ಆದರೆ ಸ್ವಲ್ಪ ಲಾಸು ಮತ್ತು ಒಂದು ಲಾಭ, ಒಂದು ಪ್ರಾಫಿಟ್ ಹೇಗೆ ಅರ್ನ್ ಮಾಡ್ಬೋದು ಅಂತ ಸುಮಾರು ದಿವಸ ಇದ್ರ ಬಗ್ಗೆನೂ ಮಾಡಿದ್ವಿ. ಮತ್ತು ಸುಜ್ಲಾನ್ ಎನರ್ಜಿ, ಇದು ಒಂದು ಟ್ರೆಂಡಿಂಗ್ ಶೇರ್, ಇವತ್ತು ಪ್ರತಿಯೊಂದು ಶೇರಲ್ಲಿ ಸುಮಾರು 25 ಪೈಸೆ ಅಷ್ಟು ಇದರಲ್ಲಿ ಇಳಿಕೆ ಆಗಿದೆ. ಹಾಗೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ, ಇದ್ರ ಬಗ್ಗೆನೂ ಇಂಟ್ರಾಡೇ ಟ್ರೇಡ್ ಬಗ್ಗೆ ಸುಮಾರು ಮಾಡಿದ್ದೀವಿ. ಸೊ ಲಾಸ್ಗಳನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಪ್ರಾಫಿಟ್ ಆದಾಗ ಅದನ್ನು ಹೇಗೆ ಎನ್ಕ್ಯಾಶ್ ಮಾಡೋದು, ಅದನ್ನು ಹೇಗೆ ಬಳಸ್ಕೊಳ್ಳೋದು ಅಂತಲೂ ಮಾಡಿದ್ವಿ. ಅದನ್ನು ಹಿಂದಿನ ವೀಡಿಯೋಗಳು ನೋಡಿ. ಹೆಚ್ಚು ಕಡಿಮೆ ಸುದ್ದಿ ಅಂತ ಬಂತಲ್ಲ ವಿಡಿಯೋಗಳು ಹೆಚ್ಚು ಕಡಿಮೆ ಡಿಸೆಂಬರ್ ಜನವರಿನಲ್ಲಿ ಆ ವಿಡಿಯೋಸ್ನಲ್ಲಿ ನೋಡಿದ್ರೆ ಸಿಗುತ್ತೆ. ಇದರಲ್ಲೂ ಅಷ್ಟೇ ಇದೊಂದು ಟ್ರೆಂಡಿಂಗ್ ಶೇರು, ಇದರಲ್ಲಿ ಸುಮಾರು 2 ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆಯಾಗಿದೆ. ಹಾಗೆ ಟಾಟಾ ಮೋಟರ್ಸ್ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಟಾಟಾ ಮೋಟರ್ಸ್ ಇವತ್ತು ಸುಮಾರು 6 ರೂಪಾಯಿ 40 ಪೈಸೆ ಅಷ್ಟು ಏರಿಕೆಯಾಗಿದೆ. ಹಾಗೆ ಟಾಟಾ ಸ್ಟೀಲ್ ನೋಡೋದಾದರೆ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 60 ಪೈಸೆ ಅಷ್ಟು ಏರಿಕೆಯಾಗಿದೆ. ಹಾಗೆ ಇವತ್ತು ನಿಫ್ಟಿ 50ನಲ್ಲಿ ಯಾರೆಲ್ಲ ಟಾಪ್ ಗೇನರ್ಸ್, ಯಾರೆಲ್ಲ ಹೆಚ್ಚು ಲಾಭ ಮಾಡಿರೋ ಕಂಪ್ನಿಗಳಂತ ಹೇಳಿದ್ರೆ ಬಜಾಜ್ ಫೈನಾನ್ಸ್ ಪ್ರತಿಯೊಂದು ಶೇರಲ್ಲಿ ಸುಮಾರು 149 ರೂಪಾಯಿ 20 ಪೈಸೆ ಅಷ್ಟು ಏರಿಕೆಯಾಗಿದೆ. ಹಾಗೆ ಇಂಡಾಲ್ಕೋ ಇಂಡಸ್ಟ್ರೀಸು ಸುಮಾರು ಪ್ರತಿಯೊಂದು ಶೇರಲ್ಲಿ ಸುಮಾರು ಹತ್ತತ್ರ ಒಂದು 11 ರೂಪಾಯಿ ಅಷ್ಟು ಏರಿಕೆಯಾಗಿದೆ. ಹಾಗೆ ಬ್ರಿಟಾನಿಯಾ ಇಂಡಸ್ಟ್ರೀಸ್ ಪ್ರತಿಯೊಂದು ಶೇರಲ್ಲಿ ಸುಮಾರು 96 ರೂಪಾಯಿ 45 ಪೈಸೆ ಅಷ್ಟು ಏರಿಕೆಯಾಗಿದೆ. ಹಾಗೆ ಇಂಡಸ್ಟ್ರೀಸ್ ಅಡಾನಿ ಪೋರ್ಟ್ಸ್ ಹಾಗೆ 22 ರೂಪಾಯಿ 60 ಪೈಸೆ ಅಷ್ಟು ಏರಿಕೆಯಾಗಿದೆ ಪ್ರತಿಯೊಂದು ಶೇರಲ್ಲಿ. L&T ಸುಮಾರು 52 ರೂಪಾಯಿ 30 ಪೈಸೆ ಅಷ್ಟು ಏರಿಕೆಯಾಗಿದೆ. NTPC ಸುಮಾರು 4 ರೂಪಾಯಿ 35 ಪೈಸೆ ಅಷ್ಟು ಏರಿಕೆಯಾಗಿದೆ. ಹಾಗೆ ಭಾರತ್ ಪೆಟ್ರೋಲಿಯಂ ನೋಡೋದಾದರೆ ಹೆಚ್ಚು ಕಡಿಮೆ ಹತ್ತತ್ರ ಒಂದು 600 ರೂಪಾಯಿ ತನಕವಾಗಿದೆ. ಅಂದರೆ ಇವತ್ತು ಪ್ರತಿಯೊಂದು ಶೇರಲ್ಲಿ ಒಂದು 7 ರೂಪಾಯಿ ಅಷ್ಟು ಏರಿಕೆಯಾಗಿದೆ. ಹಾಗೆ Coal India, ONGC, Grasim Industries, Axis Bank, Tata Motors, Nestle India, HDFC ಲೈಫ್ನಲ್ಲಿ ಏರಿಕೆಯಾಗಿದೆ. ಹಾಗೆ IndusInd Bank, Tata Steel, Bajaj Finserv, HCL Technologies, Bajaj Auto, Adani ಎಂಟರ್ಪ್ರೈಸಸ್ನಲ್ಲಿ ಏರಿಕೆಯಾಗಿದೆ. ಹಾಗೆ zomato ಕಂಪನಿ ಶೇರ್ಸ್ ಬಗ್ಗೆ ಹೇಳಿದರೆ ಝೊಮ್ಯಾಟೊ ಶೇರ್ಸು ಒಂದು ಹೊಸ ರೆಕಾರ್ಡನ್ನೇ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಹೆಚ್ಚು ಕಡಿಮೆ ಇದು 2023ರಲ್ಲಿ ಮಾರ್ಚ್ 27ರಲ್ಲಿ ನಾವು ತೊಗೊಂಡ್ರೆ ಇದು ಸುಮಾರು 50 ರೂಪಾಯಿ ಇತ್ತು. ಇದ್ರ ಬಗ್ಗೆ ಒಂದು ವಿಡಿಯೋನೂ ಇದೆ, ಇದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಐ ಬಟನಲ್ಲಿದೆ ನೋಡಿ. ಇದ್ರ ಬಗ್ಗೆ ಹೇಗೆ ಇದು ಶುರು ಆಯಿತು, ಒಂದು ರೆಸ್ಟೋರೆಂಟ್ ಫುಡ್ ಸಪ್ಲೈ ಚೈನ್ ಆಗಿ ಇವತ್ತು ನೋಡಿದ್ರೆ ಬೇರೆ ಗ್ರಾಸರಿ ಇರ್ಬೋದು, ಈವನ್ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನ ಡೆಲಿವರಿ ಮಾಡೋದಕ್ಕೆ ಹೇಗೆ ಇದು ಬಂದೆ ಮತ್ತು ಒಂದು ಕಂಪ್ನಿ ಲಾಭ ಮಾಡಿದೆ ಅಂತ ನೋಡ್ಬೋದು. ಹಾಗೆ ಇವತ್ತು ನೋಡೋದಾದರೆ ಸುಮಾರು 26 ಮಾರ್ಚ್ 2024 ಸುಮಾರು 183, ಅಂದರೆ 50 ರೂಪಾಯಿಂದ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು 130 ರೂಪಾಯಿ 33 ರೂಪಾಯಿ ಅಷ್ಟು ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ ಅಥವಾ ರಿಟರ್ನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಆಮೇಲೆ ಇದು ಝೊಮ್ಯಾಟೊಗೂ IPLಗೂ ಏನು ಅಂತ ಹೇಳಿದ್ರೆ, IPL ಬಂದಾಗ ಝೊಮ್ಯಾಟೊ ಶೇರ್ಸ್ಗಳಲ್ಲಿ ಒಂದು ಸ್ವಲ್ಪ ಲಾಭ ಮಾಡೋದಿರ್ಬೋದು, ಆಮೇಲೆ ಏರಿಕೆ ಆಗೋದು ಚಾನ್ಸಸ್ ಜಾಸ್ತಿ ಆಗುತ್ತೆ. ಈ ಆಗಲೇಬೇಕಂತೇನೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆರ್ಡರ್ಸ್ಗಳು ಜಾಸ್ತಿ ಆಗುತ್ತೆ. IPL TV ನೋಡಿಕೊಂಡು ಕಂಪ್ನೀಲಿ ಕೆಲಸ ಮಾಡೋರು ಇರ್ಬೋದು, ಮನೇಲಿದ್ದಾಗ ಅವರು ಆರ್ಡರ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ, ಆರ್ಡರ್ಸ್ ಪರ್ ಮಿನಿಟ್ ಜಾಸ್ತಿ ಆಗಿದೆ ಅಂತ ಕಂಪ್ನಿನೇ ಅದು ಒಂದು ಹೇಳಿಕೊಂಡಿದೆ, ಅದ್ರ ಬಗ್ಗೆನೂ ಹೇಳ್ಕೊಂಡಿದೆ, ನೋಡ್ಕೋಬೋದು. ಅದೇ ರೀತಿ ಇನ್ನೊಂದು ಕಂಪ್ನಿ ನೋಡೋದಾದರೆ ಮಲ್ಟಿ ಬ್ಯಾಗರ್ ಕಂಪ್ನಿ ಕನ್ವರ್ಟ್ ಆಗಿರೋದು ಅಂತ ಹೇಳಿದ್ರೆ rate gain technologies ಅಂತ. ಈ ಕಂಪ್ನಿ ಏನು ಮಾಡುತ್ತೆ ಅಂದರೆ ಟ್ರಾವೆಲ್ ಇರ್ಬೋದು, ಮತ್ತು ಟಿಕೆಟ್ ಬುಕ್ಕಿಂಗ್ ಇರ್ಬೋದು, ಮತ್ತು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ, ಹೋಟೆಲ್ ಇಂಡಸ್ಟ್ರೀಸ್ ಈ ಬುಕ್ಕಿಂಗ್, ಇದ್ರ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡಿ ಕಂಪ್ನಿಗಳಿಗೆ ಕೊಡುತ್ತೆ. ಬೇರೆ ಬೇರೆ ಕಂಪ್ನಿಗಳು, ಸುಮಾರು ಕಂಪ್ನಿ ಇದೆ ಇವತ್ತು ಟ್ರಾವೆಲ್ ಇಂಡಸ್ಟ್ರಿನಲ್ಲಿ ಆ್ಯಪ್ ಥ್ರೂ ಆಗಿರ್ಬೋದು, ವೆಬ್ಸೈಟ್ ಥ್ರೂ ಬುಕ್ಕಿಂಗ್ ಮಾಡೋದು ತುಂಬ ಕಂಪ್ನಿ ಆಗಿದೆ. ಅದಕ್ಕೆ ಇವರು ಟೆಕ್ನಾಲಜಿ ಮಾಡಿಕೊಡ್ತಾರೆ. ಇದು ಒಂದು ಒಳ್ಳೆ ಮಲ್ಟಿ ಬ್ಯಾಗರ್ ಆಗಿ ಕನ್ವರ್ಟ್ ಆಗಿದೆ. ಹೋದ ವರ್ಷ ಇದು ನೋಡೋದಾದರೆ 2023 ಮಾರ್ಚಲ್ಲಿ ಸುಮಾರು 325 ರೂಪಾಯಿ 10 ಪೈಸೆ ಇತ್ತು. ಇವತ್ತು ಇದು ನೋಡೋದಾದರೆ ಸುಮಾರು 770 ರೂಪಾಯಿ ಆಗಿದೆ. ಹೆಚ್ಚು ಕಡಿಮೆ 140% ಅಷ್ಟು ಇದು ರಿಟರ್ನ್ಸ್ ಕೊಟ್ಟು ಇದು ಒಂದು ಮಲ್ಟಿ ಬ್ಯಾಗರ್ ಆಗಿದೆ, rate gain travel technologies ಅಂತ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.